ಅವನ ಹತ್ರ ಮೊಬೈಲ್, ನಾರ್ಮಲ್ ಮೊಬೈಲ್, ಚಿಕ್ಕ ನೋಕಿಯಾ ಮೊಬೈಲ್ ಇರೋದು. ನಿನ್ನೆ ರಾತ್ರಿ ಒಂದು ಇನ್ಸಿಡೆಂಟ್ ಆಗಿದೆ, ಅವನಿಗೇನು ವಿಷಯನೇ ಗೊತ್ತಿಲ್ಲ. ಮತ್ತು ಇವತ್ತು ಬೆಳಿಗ್ಗೆ ಮೂರುವರೆಗೆ ಕೆಲಸಕ್ಕೆ ಹೋಗುವಾಗ ಸಡನ್ ಮೂರು ಜನ ಬಂದು ಅಟ್ಯಾಕ್ ಮಾಡಿದ್ದಾರೆ ಅವನನ್ನು. ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಳ್ಳುವಾಗ ಮೂರು ಜನ ಬಂದು ಬಸ್ ಏನಂತ ಕೇಳಿದ್ರಂತೆ. ಮೂರುವರೆಗೆ ಬಸ್ ಸಿಗ್ಬೋದಾ, ರಿಕ್ಷಾ ಸಿಗ್ಬೋದಾ ಅಂತ ಮಾತಾಡುವಾಗ ಬಂದು ಚಾಕುವಲ್ಲಿ ಅಟ್ಯಾಕ್ ಮಾಡಿದ್ದಾರೆ. ನೋಡಬೇಕು, ಅದೇ ಸೀರಿಯಸ್ ಇಂಜುರಿ ಆಗಿದೆ ಅವನಿಗೆ. ಅದು ಹಿಂದ್ಗಡೆಯಿಂದ ಅಟ್ಯಾಕ್ ಮಾಡಿದಾರಲ್ಲ, ಅದರಾಗೆ ಬ್ಲಡ್ ಒಂದು ನಾಲ್ಕು ಬಾಟಲ್ ಬ್ಲಡ್ಡೆಲ್ಲ ಹೋಯ್ತು ಅವನದು. ಜುನೈದ್ ಅಂತ, ನಾನು ನೌಶಾದ್ ಅವರ ತಮ್ಮ. ಅವನು ಡೈಲಿ ಬೆಳಿಗ್ಗೆ ಮಾರ್ಕೆಟಿಗೆ ಮೂರುವರೆಗೆ ಹೋಗ್ತಾನೆ, ಮತ್ತು ಒಂದು ಹನ್ನೊಂದು ಗಂಟೆಗೆ ಬರ್ತಾನೆ. ಅವನ ಹತ್ರ ಮೊಬೈಲ್, ನಾರ್ಮಲ್ ಮೊಬೈಲ್, ಚಿಕ್ಕ ನೋಕಿಯಾ ಮೊಬೈಲ್ ಇರೋದು. ನಿನ್ನೆ ರಾತ್ರಿ ಒಂದು ಇನ್ಸಿಡೆಂಟ್ ಆಗಿದೆ, ಅವನಿಗೇನು ವಿಷಯನೇ ಗೊತ್ತಿಲ್ಲ. ಮತ್ತು ಇವತ್ತು ಬೆಳಿಗ್ಗೆ ಮೂರುವರೆಗೆ ಕೆಲಸಕ್ಕೆ ಹೋಗುವಾಗ ಸಡನ್ ಮೂರು ಜನ ಬಂದು ಅಟ್ಯಾಕ್ ಮಾಡಿದ್ದಾರೆ ಅವನನ್ನು. ಈಗ ಯೂನಿಟಿ ಹಾಸ್ಪಿಟಲಲ್ಲಿ ಇದ್ದಾನೆ ಅವನು. ಅದೇ ನಮ್ಮದು ಕಣ್ಣೂರು ಮಸೀದಿ ಉಂಟು, ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಅವನು, ಅವನ ಹತ್ರ ಬೈಕ್ ಏನಿಲ್ಲ, ಅವನು ಇದೇ ರಿಕ್ಷಾದಲ್ಲಿ ಎಲ್ಲ ಕೈ ತೋರಿಸಿ ಹೋಗುದು ಅವನು. ಸಡನ್ ಇವತ್ತು ಬೆಳಿಗ್ಗೆ ಅವನು ಮಾರ್ಕೆಟಿಗೆ ಅಂತ ಮನೆಯಿಂದ ಬರ್ತಾ ಇದ್ದಾನೆ ಮೂರುವರೆಗೆ. ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಳ್ಳುವಾಗ ಮೂರು ಜನ ಬಂದು ಬಸ್ ಏನಂತ ಕೇಳಿದ್ರಂತೆ. ಮೂರುವರೆಗೆ ಬಸ್ ಸಿಗ್ಬೋದಾ, ರಿಕ್ಷಾ ಸಿಗ್ಬೋದಾ ಅಂತ ಮಾತಾಡುವಾಗ ಬಂದು ಚಾಕುವಲ್ಲಿ ಅಟ್ಯಾಕ್ ಮಾಡಿದ್ದಾರೆ. ಅವರು ಬಂದಿದ್ದು ಬೈಕಲ್ಲಿ ಬಂದಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ, ಹೇಳ್ತಾ ಇದ್ದಾರೆ ಪಬ್ಲಿಕ್. ಮತ್ತು ಅಲ್ಲಿ ನಮ್ಮದೊಂದು ಗ್ರೌಂಡ್ ಉಂಟು, ಅಲ್ಲಿಂದ ನಡ್ ನಡೆದು ಬಂದವರು ಮೂರು ಜನ ಅಟ್ಯಾಕ್ ಮಾಡಿದ್ದಾರೆ. ಚಾಕು ಅಲ್ಲಿತ್ತು ಅವರ ಕೈಯಲ್ಲಿ. ಅಲ್ಲಿ ಒಂದು ನಮ್ಮದಲ್ಲಿ ನೇಬರ್ ಒಂದು ಮನೆ ಉಂಟು, ಅಲ್ಲಿ ಇವನು ಹೋಗಿ ಅಲ್ಲಿ ಸೇಫ್ ಆದ, ಇಲ್ಲಾಂದರೆ ಅವರು ಜೀವನೇ ತೆಗಿತಾ ಇದ್ದರು, ಅಷ್ಟು ಪ್ರಾಬ್ಲಮ್ ಆಗಿದೆ. ಹಾಂ, ಈಗ ಒಂದು I C U ಅಲ್ಲಿದ್ದಾನೆ. ಡಾಕ್ಟರನ್ನು ವೆಯ್ಟ್ ಮಾಡ್ತಾ ಇದ್ವು, ಹನ್ನೊಂದು ಗಂಟೆಗೆ ಡಾಕ್ಟರ್ ಬರ್ತೇನೆ ಅಂತ ಹೇಳಿದ್ದಾರೆ. ಆಪರೇಷನ್ ಡಾಕ್ಟರ್ ಹನ್ನೊಂದು ಗಂಟೆಗೆ ಬಂದು ಆಪರೇಷನ್ ಮಾಡ್ತೇನೆ ಅಂತ ಹೇಳಿದ್ದಾರೆ. ನೋಡಬೇಕು, ಅದೇ ಸೀರಿಯಸ್ ಇಂಜುರಿ ಆಗಿದೆ ಅವನಿಗೆ. ಅದು ಹಿಂದ್ಗಡೆಯಿಂದ ಅಟ್ಯಾಕ್ ಮಾಡಿದಾರಲ್ಲ, ಅದರಾಗೆ ಬ್ಲಡ್ ಒಂದು ನಾಲ್ಕು ಬಾಟಲ್ ಬ್ಲಡ್ಡೆಲ್ಲ ಹೋಯ್ತು ಅವನದು. ನೋಡಬೇಕೀಗ, ಅದೇ ಇನ್ಶಾಲ್ಲ ಡಾಕ್ಟರನ್ನು ವೆಯ್ಟ್ ಮಾಡ್ತಾ ಇದ್ದೇವೆ. ನಮಗೆ ನಾನು ನಿನ್ನೆ ರಾತ್ರಿ ಮನೆಯಿಂದ ಕೆಲಸದಿಂದ ಮನೆಗೆ ಬರುವಾಗನೇ ಹತ್ತು ಗಂಟೆ ಆಗಿದೆ. ಮತ್ತು ಬೆಳಿಗ್ಗೆ ಅಮ್ಮ ಒಂದು ನಾಲ್ಕು ಗಂಟೆಗೆ ಹೇಳ್ತಾ ಇದ್ದಾರೆ, ಮನೆ ರೂಮಲ್ಲಿ ನಾ ಮಲಗಿರುವಾಗ ಅಮ್ಮ ಬಂದು ಹೇಳ್ತಾ ಇದ್ದಾರೆ, ಅಣ್ಣನಿಗೆ ಹೀಗೆ ಹೀಗೆ ವಿಷಯ ಆಗಿದೆ ಅಂತ. ನಮ್ಮ ಮನೆ ನೇಬರ್ ಅವರಲ್ಲಿದ್ದಾರೆ, ಅವರೆಲ್ಲ ಹೋಗಿ ಅವನನ್ನು ಹಾಸ್ಪಿಟಲ್ಗೆ ಟೈಮಿಗೆ ಸೇಫಾಗಿ ಅಲ್ಹಮ್ದುಲಿಲ್ಲ. ಈಗ ನೋಡಬೇಕು ಇನ್ಶಾಲ್ಲ ಡಾಕ್ಟ್ರ್ ಏನು ಹೇಳ್ತಾರೆ ಅಂತ. ಈಗ ವಿಷಯ ಏನಂತ ಹೇಳಿದರೆ, ನಿನ್ನೆ ರಾತ್ರಿ ಒಂದು ಇನ್ಸಿಡೆಂಟ್ ಆಗಿದೆ. ಅದರಲ್ಲಿ ಯಾರು ಏನು ಮಾಡಿದಂತ ಗೊತ್ತಿಲ್ಲ, ಅವ್ರದ್ದು ಪರ್ಸ್ನಲ್ ವಿಷಯ ಅಂತ ಹೇಳ್ತಾ ಇದ್ದಾರೆ. ಆದರೆ ನಂದು ಅಮಾಯಕರಿಗೆ ಎಲ್ಲ ಅವರು ಅಟ್ಯಾಕ್ ಮಾಡಿ, ಅವನು ಯಾರ ವಿಷಯಕ್ಕೂ ಹೋಗಲ್ಲ, ಇಲ್ಲಿ ತನಕ ಯಾರು ಉಪದ್ರವಕ್ಕೂ ಇಲ್ಲ ಅವನು. ನಮ್ಮ ಊರಲ್ಲಿ ಎಲ್ಲಿ ಮನೆ ಹತ್ತಿರ ಯಾರ ಹತ್ರ ಕೇಳಿದರೂ ಹೇಳ್ತಾರೆ ಅವರು, ಯಾರ ಗಲಾಟೆನೂ ಇಲ್ಲ ಅವನು, ಯಾರ ಹತ್ರ ಮಾತಾಡೋದು ಜಾಸ್ತಿ ಇಲ್ಲ, ಅವನಾಯಿತು ಅವನ ಕೆಲಸ ಆಯಿತು. ಸಡನ್ನಾಗಿ ಇವತ್ತು ಬೆಳಿಗ್ಗೆ ಅಟ್ಯಾಕ್ ಮಾಡಿದ್ದಾರೆ. ಅದರಲ್ಲಿ ಯಾರ್ಯಾರ್ದು ಅಮಾಯಕರಿಗೆ ಅವರೆಲ್ಲ ಅಟ್ಯಾಕ್ ಮಾಡಿದ್ದಾರೆ, ಅದೆಲ್ಲ ಮಾಡೋದು ಸರಿಯಲ್ಲಲ್ಲ. ಈಗ ಅವನು ಪಾಪ ಎರಡು ಮಗುವಿದೆ ಅವನಿಗೆ, ಒಂದು ನಾಲ್ಕು ವರ್ಷ ಮತ್ತೊಂದು ಒಂದು ವರ್ಷದ್ದು. ಅದನ್ನು ಅವರನ್ನೆಲ್ಲ ಯಾರು ನೋಡ್ತಾರೆ? ಈಗ ಅವನು I C U ಅಲ್ಲಿದ್ದಾನೆ.